ಮನೆಯಲ್ಲಿ ಯಾಕೋ Energy ಚೆನ್ನಾಗೇ ಅನ್ನಿಸ್ತಾ ಇಲ್ಲ, ಹೊರಗಡೆ ಆರಾಮಾಗೇ ಇರ್ತೀನಿ, ಮನೆ ಹತ್ರ ಹತ್ರ ಹೋಗ್ತಾ ಇದ್ದ ಹಾಗೆ ಯಾಕೋ ಕಸಿವಿಸಿ ಅನ್ಸುತ್ತೆ. ಮನೆ ಒಳಗಡೆ ಎಂಟರ್ ಮಾಡಿದ್ರೆ ಸಾಕು, ಅಯ್ಯೋ ಆಚೆ ಹೊಟ್ಟೋಗ್ಬಿಡೋಣ ಅನ್ಸುತ್ತೆ. ಮನೆಯಲ್ಲಿ ಮಾತು ಮಾತಾಡ್ತಾ ಇದ್ದ ಹಾಗೆ ಒಬ್ಬರ ಮೇಲೆ ಒಬ್ರು ಹಾಗೆ ಮೈ ಮೇಲೆ ಬೀಳೋ ಥರ ಜಗಳ ಮಾಡಕ್ ಶುರು ಮಾಡ್ತೀವಿ. ಅಸಮಾಧಾನ, ಬೇಜಾರು, ಬೇಸರ, ಅಳು, ದುಃಖ, ಏನೋ ಹೆವಿನೆಸ್ ನಮ್ಮ ಮನೆ ಒಳಗಡೆನೆ ಫೀಲ್ ಆಗುತ್ತೆ. ಹೇಗ್ ಸರಿ ಮಾಡೋದು, ಯಾಕೆ ಈ ಥರ ಫೀಲ್ ಆಗುತ್ತೆ? ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಇದನ್ನ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ನಮಸ್ಕಾರ ವೀಕ್ಷಕರೇ. ನಮ್ಮ ಮನೆಯನ್ನ ನಾವು ನಾವಿರುವ ದೇವಸ್ಥಾನ ಅಂತಾನೆ ಕರಿತೀವಿ ಅಲ್ವಾ? ಯಾಕಂದ್ರೆ ನಾವು ಒಂದು ಮನೆಯನ್ನ ಮಾಡ್ಕೊಳ್ಳೋಕೆ ಎಷ್ಟೆಲ್ಲ ಕ್ರಿಯೇಟಿವಿಟಿ ಅಥವಾ ಎಷ್ಟೆಲ್ಲ ಸಂಕಲ್ಪ, ಎಷ್ಟೆಲ್ಲ ಆಸೆ ಮತ್ತು ಎಷ್ಟೆಲ್ಲ ಹಾರ್ಡ್ ವರ್ಕ್, ಅಷ್ಟೇ ಯಾಕೆ ಅದು ತಯಾರಾದ ಮೇಲೂ ಕನ್ಸಿಸ್ಟೆಂಟಾಗಿ ಅದಕ್ಕೆ ಎಷ್ಟೆಲ್ಲ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಬಟ್ ಆ ಮನೆಯಲ್ಲೇ ನಮಗೆ ಚೆನ್ನಾಗಿ ಅನ್ನಿಸ್ತಾ ಇಲ್ಲ, ಅಯ್ಯೋ ಏನೋ ಒಂಥರ ಹಿಂಸೆ ಆಗತ್ತೆ, ನನಗೆ ಅನಿಸ್ತಾ ಇದೆ ಏನೋ ಪ್ರಾಬ್ಲಮ್ ಇದೆ ಮನೇಲಿ ಅಂತ ಅನ್ಸಕ್ ಶುರು ಆಗ್ಬಿಟ್ರೆ ಎಲ್ಲಿಗಪ್ಪ ಹೋಗೋದು ಮನೇನ ಬಿಟ್ಟು ಆರಾಮಾಗಿರಕ್ಕೆ ಅಂತ ಅನ್ಸುತ್ತೆ. ಆ್ಯಂಡ್ ನಮ್ಗೆ ಎಷ್ಟೋ ಸತಿ ಬೇರೆ ದೇಶಕ್ಕೋ ಅಥವಾ ಬೇರೆ ಊರಿಗೋ ಹೋದರೆ ಫಸ್ಟ್ ಮನೆಗೆ ವಾಪಸ್ ಹೋಗೋಣ ಅಂತ ಅನ್ಸಿ ಅಲ್ಲಿ ಹೋದಾಗಲೇ ಆರಾಮದಾಯಕ ಫೀಲಿಂಗ್ ಬರಲಿಲ್ಲ ಅಂದರೆ ನಾನು ಎಲ್ಲಿ ನೆಮ್ಮದಿಯನ್ನು ಹುಡುಕ್ಲಿ ಅನ್ನೋ ಥರ ಮನಸ್ಸು ತುಂಬಾ ಫ್ರಸ್ಟ್ರೇಟ್ ಆಗುತ್ತೆ. ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ತುಂಬ ಜನ ಕೆಲವೊಂದು ರೆಮಿಡೀಸ್ ಹೇಳಿ, ಟಿಪ್ಸ್ ಹೇಳಿ ಮನೆ ಎನರ್ಜಿಯನ್ನು ಕ್ಲೆನ್ಸ್ ಮಾಡೋಕೆ, ಚೆನ್ನಾಗಿ ಇಟ್ಕೊಳ್ಳೋಕೆ ಅಂತ ಕೇಳಿರೋದ್ರಿಂದ ಈ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಸ್, ಈ ಟಿಪ್ಸನ್ನು ಎಲ್ಲನೂ ಫಾಲೋ ಮಾಡಬೇಕು ಅಂತಿಲ್ಲ, ಅಥವಾ ಇದನ್ನು ಫಾಲೋ ಮಾಡದೇ ಇದ್ದರೆ ಏನೋ ತಪ್ಪಾಗತ್ತೆ ಅಂತಲೂ ಇಲ್ಲ. ಆದರೆ ನಮ್ಮಲ್ಲಿ ಹೇಗೆ Energy ಇದೆಯೋ, ನಮಗೆ ಹೇಗೆ ಒಂದು ಮೈಂಡ್ ಅಂತ ಇದೆಯೋ, ನಮ್ಮ ಮನೆಗೂ ಒಂದು Energy ಫೀಲ್ಡ್ ಅಂತ ಇರುತ್ತೆ. ಆ್ಯಂಡ್ ನಮ್ಮೆಲ್ಲರ ಮನಸ್ಥಿತಿ ಒಂದು ಅಷ್ಟು ಆವ್ರೇಜ್ ತಗೊಂಡ್ರೆ ಅದು ಮನೆಯ ಮನಸ್ಥಿತಿಯೂ ಆಗಿರುತ್ತೆ ಅನ್ನೋದನ್ನು ನಾವು ಮರಿಬಾರ್ದು. ಎಸ್, ಅದೊಂದು ಜೀವ ಇರೋ ಅಂಶದ ರೀತಿ. ಯಾಕಂದ್ರೆ ಕೆಲವು ಜಾಗಕ್ಕೆ ಹೋದಾಗ ಥಟ್ ಅಂತ ನಮಗೆ ಶಾಂತಿ ಅನ್ಸುತ್ತೆ, ಕೆಲವು ಜಾಗದಲ್ಲಿ Energy ಬೂಸ್ಟ್ ಆಗುತ್ತೆ, ಕೆಲವು ಜಾಗದಲ್ಲಿ ನನ್ನ Energy ಡ್ರೈನ್ ಆಗ್ತಾ ಇದೆ ಅಂತ ಅನ್ಸುತ್ತೆ. ನಾನು ಆಗ್ಲೇ ಹೇಳಿದಾಗ ಕೆಲವು ಜಾಗದಲ್ಲಿ ಇಲ್ಲಿಂದ ಫಸ್ಟ್ ಎದ್ದು ಹೋದ್ರೆ ಸಾಕು ಅಂತ ಅನ್ಸುತ್ತೆ ಅಂದಮೇಲೆ ಸೇಮ್ ಅದೇ ಥರದ ಫೀಲಿಂಗ್ ನಮಗೆ ಕೆಲವು ವ್ಯಕ್ತಿಗಳ ಜೊತೆಲೂ ಆಗುತ್ತೆ ಅಲ್ವಾ? ಸೊ ಅದು ಜೀವಂತವಾಗಿರುವ ಒಂದು Energy ಅನ್ನೋದನ್ನ ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕು. ಆ್ಯಂಡ್ ಎಸ್, ಅದನ್ನು ಖಂಡಿತ ನಾವು ಕರೆಕ್ಟ್ ಮಾಡ್ಬೋದು, ರೆಕ್ಟಿಫೈ ಮಾಡ್ಬೋದು, ಹೀಲ್ ಮಾಡ್ಬೋದು ಮತ್ತು ಬೆಟರ್ ಕೂಡ ಮಾಡಬಹುದು. ಎಸ್, ನಾನು ಮೊದಲನೇದಾಗಿ ಒಂದಷ್ಟು ಸೀರೀಸ್ ಆಫ್ ಬೇರೆ ಬೇರೆ ಮೆಥಡ್ಸ್ಗಳನ್ನು ಹೇಳ್ಕೊಡ್ತೀನಿ. ಅದಾದಮೇಲೆ ತುಂಬ ತುಂಬ ಇಂಪಾರ್ಟೆಂಟ್ ಪ್ರೇಯರ್ ಹೇಳ್ಕೊಡ್ತೀನಿ ಇನ್ಸ್ಟೆಂಟ್ಲಿ ಮನೆ ಎನರ್ಜಿಯನ್ನು ಬೂಸ್ಟ್ ಮಾಡೋಕ್ಕೆ. ಸೊ ಮೊದಲನೇದಾಗಿ ಖಂಡಿತ ನಾವು ಕಲ್ಲುಪ್ಪು ಅಥವಾ ಹರಳುಪ್ಪು, ರಾಕ್ ಸಾಲ್ಟ್ ಅಂತ ಏನು ಹೇಳ್ತೀವಿ, ಅದನ್ನ ಮನೆಯ ಎನರ್ಜಿಯನ್ನು ಕ್ಲೆನ್ಸ್ ಮಾಡೋಕೆ, ಕ್ಲೀನ್ ಮಾಡೋಕೆ, ಅಪ್ಲಿಫ್ಟ್ ಮಾಡೋಕೆ ಖಂಡಿತ ಉಪಯೋಗಿಸ್ಬೋದಾಗಿದೆ. ಅದಕ್ಕೆ ನೀವೊಂದಷ್ಟು ಗ್ಲಾಸ್ ಬೌಲ್ಸ್, ನಾನು ಪ್ಲಾಸ್ಟಿಕ್ ಅಷ್ಟು ಪ್ರಿಫರ್ ಮಾಡೋದಿಲ್ಲ, ಬಟ್ ಮೆಟಲ್ ಆದರೆ ಉಪ್ಪಿಗೆ ಅದು ಸರಿ ಹೋಗೋದಿಲ್ಲ, ಯಾಕಂದರೆ ಮೆಟಲ್ ಮೇಲೆ ಅದು ಮಾರ್ಕ್ಸ್ ಎಲ್ಲ ಬರುತ್ತೆ. ಆದ್ರಿಂದ ಹೇಳ್ತಾ ಇದ್ದೀನಿ, ಗ್ಲಾಸ್ ಬೌಲ್ಸ್ ಸಾಧ್ಯ ಆದರೆ ತುಂಬಾನೇ, ಅಥವಾ ಸೆರಮಿಕ್ ಬೌಲ್ ಸಾಧ್ಯ ಆದರೆ ತುಂಬಾನೇ ಒಳ್ಳೇದು. ಚಿಕ್ಕ ಚಿಕ್ಕ ಕಪ್ಗಳು ತಗೊಳ್ಳಿ. ಈ ಹೋಟೆಲಲ್ಲಿ ಚಟ್ನಿ ಕೊಡ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಪುಟ್ಟ ಪುಟ್ಟ ಕಪ್ಸು ಅಷ್ಟು ತಗೊಂಡ್ರೆ ಸಾಕು. ಆಲ್ಮೋಸ್ಟ್ ಎಲ್ಲ ರೂಮ್ಗಳಲ್ಲೂ ನಿಮ್ಮ ಮನೆಯಲ್ಲಿ, ಅದು living hall, kitchen, bathroom, bedroom, study room, ಏನೇ ರೂಮ್ಸ್ ಆಗಿರಬಹುದು, ಎಲ್ಲ ಕಡೆ ಒಂದು ಕಾರ್ನರಲ್ಲಿ ಅದನ್ನು ಇಡಿ. ಸಣ್ಣ ಕಪ್ ಇರುತ್ತಲ್ಲ, ಕಾರ್ನರ್ ಇದ್ರೆ ನಿಮ್ಗೆ ಗೊತ್ತಾಗೋದು ಇಲ್ಲ. ಸ್ವಲ್ಪ ದಿನ ಆದಮೇಲೆ ನೀವು ಅದನ್ನು ಚೆಕ್ ಮಾಡಿದ್ರೆ ಅಕಸ್ಮಾತ್ Energy ಅಷ್ಟೊಂದು ಚೆನ್ನಾಗಿಲ್ಲ ಆ ಜಾಗದಲ್ಲಿ ಅಂದರೆ ಅದು ಒಂದು ರೀತಿ ಸ್ಮೆಲ್ ಬರುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಪ್ಯಾಚಸ್ ಬರುತ್ತೆ, ಆ್ಯಂಡ್ ತುಂಬ ನೀರು ಬಿಟ್ಕೊಳ್ಳೋ ಥರನೂ ಅನ್ಸುತ್ತೆ. ಅಫ್ಕೋರ್ಸ್ ಕ್ಲೈಮ್ಯಾಟಿಕ್ ಕಂಡೀಷನ್ಗೂ ಆ ಥರ ಚೇಂಜಸ್ ಆಗುತ್ತೆ, ಬಟ್ ಕ್ಲಿಯರಾಗಿ ಗೊತ್ತಾಗತ್ತೆ ನಿಮಗೆ, ಓ ಇದು ಯಾಕೋ ಸರಿ ಇಲ್ಲ ಅಂತ. ಹೆದರ್ಕೊಳ್ಳೋದು ಬೇಡ. ಆ ಉಪ್ಪನ್ನ ನಿಮ್ಮ ಟಾಯ್ಲೆಟಲ್ಲಿ ಫ್ಲಶ್ ಮಾಡಿ, ಮತ್ತೆ ಆ ಕಪ್ಪನ್ನು ಸ್ವಲ್ಪ ತೊಳೆದು ಬೇರೆ ಉಪ್ಪನ್ನು ನೀವು ತುಂಬಿಡಬಹುದು. ಬಟ್ ಇಲ್ಲ ಚೆನ್ನಾಗಿದೆ, ಹಾರ್ಡ್ ಆಗ್ತಾ ಇದೆ, ಹಾಗೆ ಫ್ರೆಶ್ ಆಗೇ ಇದೆ, ಗಟ್ಟಿಯಾಗಿದೆ ಅಷ್ಟೇ because of weather ಅಂತ ಅನ್ಸಿದ್ರೆ ನೀವು ಹದಿನೈದು ದಿನ ಅಥವಾ ನನ್ನ ಕೇಳೋದಾದ್ರೆ ಒಂದು ತಿಂಗಳಿಗೆ ಒಂದ್ಸತಿ ಪ್ರತಿ ಹುಣ್ಣಿಮೆಗೆ ಅಥವಾ ಎರಡು ತಿಂಗಳಿಗೆ ಒಂದ್ಸತಿ, ಅಂದರೆ if energy is good, ನಿಮಗೆ ಆ ಉಪ್ಪಲ್ಲಿ ತುಂಬ ಏನು ವಿಯರ್ಡ್ ಡಿಫ್ರೆನ್ಸ್ ಅನ್ಸ್ಲಿಲ್ಲ ಅನ್ಸಿದ್ರೆ ತಿಂಗಳಿಗೆ ಒಂದ್ಸತಿ ಅದನ್ನು ಮತ್ತೆ ಟಾಯ್ಲೆಟಲ್ಲಿ ಫ್ಲಶ್ ಮಾಡಿ. ಮೂರು ರೋಡ್ಗೆ ಹಾಕೋದು ಅದೆಲ್ಲ ಮಾಡೋದು ಬೇಡ ಆಯಿತಾ. ನಿಮ್ಮ ಟಾಯ್ಲೆಟಲ್ಲೇ ಅದನ್ನು ಫ್ಲಶ್ ಮಾಡಿ, ತೊಂದರೆ ಇಲ್ಲ. ಮತ್ತೆ ಬೇರೆ ಉಪ್ಪನ್ನು ನೀವು ಚೇಂಜ್ ಮಾಡ್ತಾ ಹೋಗಬಹುದು. Because ಸಾಲ್ಟ್ಗೆ ನಿಮ್ಮ ಆ ಜಾಗದಲ್ಲಿರೋ ನೆಗೆಟಿವ್ ವೈಬ್ಸನ್ನು ಅಬ್ಸರ್ವ್ ಮಾಡುವಂಥ ಕೆಪಾಸಿಟಿ ಇರುತ್ತೆ. ಬಟ್ ವೆರಿ ವೆರಿ ಇಂಪಾರ್ಟೆಂಟ್, ನೀವು ಆ ಕಪ್ ಆಫ್ ಸಾಲ್ಟನ್ನು ಇಡಬೇಕಾದ್ರೆ ಒಂದು ಇಂಟೆನ್ಷನ್ ರಿಲೀಸ್ ಮಾಡಬೇಕು, ತುಂಬ ಮುಖ್ಯ. ಏನು, ಫಾರ್ ಎಕ್ಸಾಂಪಲ್ ನೀವು ಲಿವಿಂಗ್ ಹಾಲಲ್ಲಿ ಇದನ್ನು ಇಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ, ಈ ಜಾಗದಲ್ಲಿರೋ ನೆಗೆಟಿವ್ ವೈಬ್ಸನ್ನೆಲ್ಲ ಈ ಸಾಲ್ಟ್ ಹೀರ್ಕೊಳ್ಳುತ್ತೆ, ಏನೇ ಕೆಟ್ಟ Energy ಇದ್ರೂ ಅದನ್ನು ಅಬ್ಸರ್ವ್ ಮಾಡುತ್ತೆ, ಗ್ರೌಂಡ್ ಮಾಡುತ್ತೆ ಅಂತ ಅನ್ಕೊಳ್ಳುವಂಥದ್ದು, ರೈಟ್. ಇನ್ನು ಎರಡನೇದು ಪ್ರಾಚೀನ ಸಮಯದಿಂದ ಬಂದಿರುವಂಥದ್ದು ಟರ್ಮರಿಕ್, ಅರ್ಶಿನ ಪುಡಿ. ಹೆಣ್ಮಕ್ಳಿಗಂತೂ ಇದನ್ನೇನು ಹೇಳ್ಕೊಡೋದೇ ಬೇಡ, ಹೊಸಲಿಗೆ ಹಾಕ್ತಾರೆ, ಅದನ್ನ ಲೇಪಿಸ್ತಾರೆ, ನಮ್ಗೆ ಗೊತ್ತೇ ಇದೆ ಟರ್ಮರಿಕ್ಗೆ ನ್ಯಾಚುರಲಿ ಹೇಗೆ ಒಂದು Healing ಮೆಡಿಸಿನ್ಸ್ ರೀತಿಯಲ್ಲಿ ಅದು ಬೆನಿಫಿಟ್ಸ್ ಕೊಡುತ್ತೋ ಸ್ವೀಕಾರ ಮಾಡಿದಾಗ, ಅದೇ ಥರ ಅಪ್ಲಿಕೇಶನ್ ಮಾಡಿದಾಗಲೂ Negative Energy ಯನ್ನು ಪುಷ್ ಮಾಡುವಂಥ ಕೆಪಾಸಿಟಿ ಇದೆ ಅಂತ ನಮಗೆ ಗೊತ್ತಿದೆ. ಅದಕ್ಕೋಸ್ಕರನೇ ನಾವು ಎಲ್ಲ ಒಂದು ಮುಖ್ಯವಾದ ಸಮಾರಂಭಗಳಲ್ಲಿ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸ್ತೀವಿ, ನಮಗೆ ಗೊತ್ತಿದೆ. ಸೊ ಈ ಟರ್ಮರಿಕ್ಕನ್ನು ಸ್ವಲ್ಪ ಒಂದೆರಡು ಚುಟ್ಕಿಯಷ್ಟು ನೆಲ ಒರೆಸ್ಬೇಕಾದ್ರೆ ಹಾಕ್ಕೊಳ್ಬಹುದು. ಅಷ್ಟೇ ಯಾಕೆ, ನಿಮ್ಮ ಮನೆಯಲ್ಲಿ ಸ್ವಲ್ಪ ನಿಮಗೆ ನೀಮ್, ಬೇವಿನ ಸೊಪ್ಪು ಈಸಿಯಾಗಿ ಸಿಗುತ್ತೆ ಅಂದರೆ ಅದನ್ನು ಬೇಕಾದರೆ ನೀವು ಸ್ವಲ್ಪ ಒಂಚೂರೇ ಚೂರು ರುಬ್ಬಿದ್ರೆ ಅದರಿಂದ ರಸ ಬರುತ್ತೆ, ಅಥವಾ ನೀವು ಒಂದು ಕುಟಾಣಿಯಲ್ಲಿ ಕುಟ್ಟಿದ್ರು ಒಂಚೂರು ರಸ ಬರುತ್ತೆ, ಅದನ್ನು ಒಂದು ಫ್ಯೂ ಡ್ರಾಪ್ಸ್ ಮಿಕ್ಸ್ ಮಾಡಿಕೊಂಡು ಕೂಡ ನೆಲ ಒರೆಸುವಂಥ ಕೆಲಸವನ್ನು ಮಾಡಬಹುದು.
ಇನ್ನು ಗೋಮೂತ್ರದ ಬಗ್ಗೆ ಅಂತೂ ನೀವೆಲ್ಲರೂ ಕೇಳಿರ್ತೀರಾ. ಅದು ತುಂಬ ನೆಗೆಟಿವ್ ಅಯಾನ್ಸನ್ನ ರಿಲೀಸ್ ಮಾಡೋದ್ರಿಂದ, ಅದರಿಂದ ಒರೆಸೋದ್ರಿಂದ ನಿಮಗೆ ಗುಡ್ ವೈಬ್ಸ್ ಬರೋದಂತೂ ಬಂದೇ ಬರುತ್ತೆ. ಅದ್ರ ಜೊತೆಯಲ್ಲಿ ಅದು ನೆಗೆಟಿವಿಟಿಯನ್ನು ಪುಷ್ ಮಾಡೋದಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಇದರ ಜೊತೆಯಲ್ಲಿ ಎಸೆನ್ಷಿಯಲ್ ಆಯಿಲ್ಸ್ ಅಂದರೆ ಕೆಲವು ಗಿಡಮೂಲಿಕೆಗಳು, ಕೆಲವು ಹೂಗಳಿಂದ ಎಕ್ಸ್ಟ್ರಾಕ್ಟ್ ಮಾಡಿರುವಂಥ ಎಣ್ಣೆ ಅಥವಾ ಎಸೆನ್ಷಿಯಲ್ ಆಯಿಲ್ ಇರುತ್ತಲ್ಲ, ಅದನ್ನು ಫ್ಯೂ ಡ್ರಾಪ್ಸ್ ನೆಲ ಒರೆಸುವಂಥ ನೀರಿಗೆ ಹಾಕ್ಕೊಳ್ಬಹುದು. ಆ ಎಸೆನ್ಷಿಯಲ್ ಆಯಿಲ್ ಯಾವ್ದು ಬೇಕಾದ್ರೂ ಆಗಿರಬಹುದು, ಲ್ಯಾವೆಂಡರ್ ಇರಬಹುದು, ರೋಸ್ಮೆರಿ ಇರಬಹುದು, ಲೆಮನ್ ಗ್ರಾಸ್ ಇರಬಹುದು, ತುಳಸಿ ಎಸೆನ್ಷಿಯಲ್ ಆಯಿಲ್ಸ್ ಇರಬಹುದು, ಅಥವಾ ಲೆಮನ್ದು ಎಸೆನ್ಷಿಯಲ್ ಆಯಿಲ್ ಇರಬಹುದು, ಫ್ರ್ಯಾಂಕೆನ್ಸೆನ್ಸ್ ಅಂತ ಬರುತ್ತೆ. ಸೊ ಇದು ನಾವು ಅಪ್ಲಿಕೇಶನ್ ಮಾಡ್ಬೇಕಾದ್ರೆ ಮಾತ್ರ ತುಂಬ ಆರ್ಗ್ಯಾನಿಕ್ ಆಗಿರೋದು, ತುಂಬ ಸೇಫ್ ಆಗಿರೋದು ನೀವು ತಗೋಬೇಕು. ಬಟ್ ನೆಲ ಒರೆಸೋಕ್ಕೆ ನೀವು ಖಂಡಿತ ಅವೈಲಬಲ್ ಇರೋದು ಯಾವುದಾದ್ರೂ ತೊಗೊಳ್ಬಹುದು. ಕೆಲವೆಲ್ಲ ಸ್ವಲ್ಪ ಫ್ರೇಗ್ರೆನ್ಸ್ ಎಲ್ಲ ಹಾಕಿ ಒಂಚೂರು ಇದು ಮಾಡಿರ್ತಾರೆ, ಬಟ್ ಪರವಾಗಿಲ್ಲ, you can definitely use it, because ನಾವು ಅದನ್ನು ಸ್ಕಿನ್ನಿಗೆ ಇದು ಮಾಡ್ಕೊಳ್ಳಲ್ಲ, ಅದರಿಂದ ಉಪಯೋಗಿಸಬಹುದು. ಖಂಡಿತ ತುಂಬಾ ಅದರಿಂದನೂ Energy ಅಪ್ಲಿಫ್ಟ್ ಆಗೋಕ್ಕೆ ಸಹಾಯ ಆಗುತ್ತೆ. ಇನ್ನು ನೀವು ಗಮನಿಸಿರಬಹುದು, ತುಂಬ ಜನ ಬೂದ್ಕುಂಬಳಕಾಯಿನ ಉಪಯೋಗಿಸ್ತಾರೆ. ಆ್ಯಂಡ್ ನಾವೆಲ್ಲ ಪೂಜೆಗಳಲ್ಲಿ ಅದನ್ನು ಖಂಡಿತ ಉಪಯೋಗಿಸ್ತೀವಿ. ಯಾಕೆಂದರೆ ತುಂಬ ಹೆಚ್ಚು ಪ್ರಾಣ ಅಥವಾ Energy ಇರುವಂಥ ಒಂದು ತರಕಾರಿ ಯಾವುದಾದ್ರೂ ಇದ್ದರೆ ಭೂಮಿ ಮೇಲೆ ಅದು ಖಂಡಿತ ಬೂದ್ಕುಂಬಳಕಾಯಿ ಅಥವಾ ಆ್ಯಶ್ ಗಾರ್ಡ್. ಅದನ್ನು ಒಂದು ಬುಟ್ಟಿಯಲ್ಲಿಟ್ಟು ಮನೆ ಮುಂದೆ ಕಟ್ತಾರೆ, ಅಥವಾ ಅದಕ್ಕೊಂದಷ್ಟು ಏನೋ ದಾರಗಳನ್ನೆಲ್ಲ ಕಟ್ಟಿ ಮನೆ ಮುಂದೆ ಇಡ್ತಾರೆ. ಮತ್ತೆ ಇಂಟೆನ್ಷನ್ ಮುಖ್ಯ ಆಗುತ್ತೆ. ಇದು ಒಳ್ಳೆ ಎನರ್ಜಿಯನ್ನು ಎಮಿಟ್ ಮಾಡ್ತಾ ಇದೆ, ಯಾವುದೋ ಕೆಟ್ಟ ಶಕ್ತಿಯನ್ನು ನಮ್ಮ ಮನೆ ಒಳಗಡೆ ಬರೋಕ್ಕೆ ಬಿಡೋಲ್ಲ. ಮತ್ತೆ ತುಂಬ ಭಯದಲ್ಲಿ ಮಾಡಬೇಡಿ ಇದು ಯಾವುದನ್ನು, ಓ ಇದು ಇದನ್ನ ಮಾಡ್ತಾ ಇದ್ದೀನಿ, ಯಾಕಂದರೆ ನಿಮ್ಮ ಭಯದ Energy ಇದ್ದಿಷ್ಟು ಇಷ್ಟಿದ್ದು ರೆಮಿಡಿ Energy ಇದು ಒಳ್ಳೇದು ಮಾಡುತ್ತೆ ಅನ್ನೋದು ಇಷ್ಟಿದ್ರೆ ಭಯದ ಎನರ್ಜಿನೇ ಮತ್ತೆ ನೆಗೆಟಿವಿಟಿನೇ ಅಟ್ರಾಕ್ಟ್ ಮಾಡುತ್ತೆ. So stay calm and do it. Believe in the energy that is flowing in abundance from the cosmic world. ಅದ್ರ ಮೇಲೆ ಜಾಸ್ತಿ ನಂಬಿಕೆ ಇಡಿ. ಆಲ್ ರೈಟ್, ಸೊ ಅದನ್ನು ಕೂಡ ನೀವು ಖಂಡಿತ ಉಪಯೋಗಿಸ್ಬೋದಾಗಿದೆ. ಇನ್ನು ಇನ್ನೊಂದು ಸಣ್ಣ ರೆಮಿಡಿ ಕೊಡ್ತೀನಿ, ತುಂಬ ಕ್ವಿಕ್ಕಾಗಿ ಮಾಡುವಂಥದ್ದು. ಕ್ಯಾಂಫರ್ ಅಂದರೆ ನಿಮ್ಗೆ ಕರ್ಪೂರ ಗೊತ್ತಿದೆಯಲ್ಲ, ಅದನ್ನು ಪ್ರಾಬ್ಲಿ ನೀವು ಯಾವತ್ತಾದರೂ ಅಮಾವಾಸ್ಯೆ ದಿನಾನೋ ಅಥವಾ ಕೆಲವು ದಿನದಲ್ಲಿ ಒಂದ್ಸರಿನೋ ನೀವು ಎಂಟ್ರೆನ್ಸಲ್ಲಿ, ಗೇಟ್ ಮುಂದೆನೂ ಇರಬಹುದು ಅಥವಾ ಎಂಟ್ರೆನ್ಸಲ್ಲಿ ಇರಬಹುದು, ಅದನ್ನು ಸುಡುವಂಥದ್ದು. ಅಫ್ಕೋರ್ಸ್ ನೀವು ಸುಟ್ಟಾಗ ಅಲ್ಲಿ ಕಪ್ಪು ಮಾರ್ಕ್ ಆಗುತ್ತೆ. ಅದರಿಂದ ನಾವು ಯೂಶಲಿ ಒಂದು ಏನಾದರೂ ಹಣತೆ ಥರನೋ ಅಥವಾ ಯಾವುದಾದ್ರೂ ಮಣ್ಣಿಂದ ಇದ್ರ ಒಳಗಡೆನೋ ಮಾಡ್ತೀವಿ. ಸೊ ಅದನ್ನು ಹಚ್ತಾ ಹೇಗೆ ಈ ಕರ್ಪೂರ ಸುಡ್ತಾ ಇದೆಯೋ ಅದೇ ಥರ ಏನೆಲ್ಲ ನೆಗೆಟಿವ್ ವೈಬ್ಸ್ ಅಕಸ್ಮಾತ್ ನಮ್ಮ ಮನೇಲಿದ್ರೆ ಅದು ಕೂಡ ಸುಟ್ಟು ಹೋಗ್ತಾ ಇದೆ ಅಂತ ಅಂದ್ಕೊಂಡು ಒಂದು ಇಂಟೆನ್ಷನ್ ರಿಲೀಸ್ ಮಾಡಿ ಆ ಒಂದು ಕ್ಯಾಂಫರ್ನ ಬರ್ನ್ ಮಾಡುವಂಥದ್ದು ತುಂಬ ಕ್ವಿಕ್ಕಾಗಿ ಆಗುತ್ತೆ, ತುಂಬ ಬೇಗ Energy ಕೂಡ ಶಿಫ್ಟ್ ಆಗುತ್ತೆ. ಇನ್ಫ್ಯಾಕ್ಟ್ ಅಮಾವಾಸ್ಯೆ ದಿನ ಇದು ಮಾಡಿದ್ರು ಕೂಡ ನಿಮಗೆ ತುಂಬ ತುಂಬ ಬೇಗ ಮಾಡುವಂಥ ರೆಮಿಡಿ ಇದು ಮಾಡಬಹುದು. But intention again is very important. ಇನ್ನು ಕ್ರಿಸ್ಟಲ್ಗಳ ಬಗ್ಗೆ ಅಂತೂ ನೀವು ಕೇಳೇ ಇರ್ತೀರಾ. ಕೆಲವು ಗ್ರೌಂಡಿಂಗ್ ಕ್ರಿಸ್ಟಲ್ಸ್ ಬರುತ್ತೆ, ಡಾರ್ಕ್ ಕಲರ್ಸಲ್ಲಿರೋದು, ಬ್ಲ್ಯಾಕ್ ಕಲರ್ಸಲ್ಲಿರೋದು. ಅದನ್ನು ಕೂಡ ನಾನು ಆಗಲೇ ಬೌಲ್ ಆಫ್ ಸಾಲ್ಟ್ ಇಡಕ್ಕೆ ಹೇಳಿದ್ನಲ್ಲ, ಅದೇ ಥರ ಯಾವುದಾದ್ರೂ ಒಂದು ಕಾರ್ನರಲ್ಲಿ ಇಟ್ಟು ಈ ಕ್ರಿಸ್ಟಲ್ ಬೇಡದೇ ಇರುವಂಥ ಎಲ್ಲ Negative Energy ಯನ್ನು ಗ್ರೌಂಡ್ ಮಾಡ್ತಾ ಇದೆ ಆ್ಯಂಡ್ ಒಳ್ಳೊಳ್ಳೆ ಎನರ್ಜಿಯನ್ನು ಅಟ್ರಾಕ್ಟ್ ಮಾಡ್ತಾ ಇದೆ ಅನ್ನೋ ಇಂಟೆನ್ಷನ್ನ ಖಂಡಿತ ರಿಲೀಸ್ ಮಾಡ್ಬೋದು. ಅಮೇಝಿಂಗ್ ಆಗಿ ವರ್ಕ್ ಆಗುತ್ತೆ ಇದು. You can definitely try that.
ತುಂಬ ಸಿಂಪಲ್ ರೆಮಿಡಿ ಹೇಳ್ತೀನಿ. ನಮ್ಮಲ್ಲಂತೂ ಎಲ್ಲರ ಮನೇಲೂ ಒಂದು ಗಿಡ ಇದ್ದೇ ಇರುತ್ತೆ, ಅದರಲ್ಲೂ ತುಳಸಿ ಗಿಡ ಅಂತೂ ಇದ್ದೇ ಇರುತ್ತೆ. ಸೊ ನೀವು ತುಳಸಿಗೆ ನಮಸ್ಕಾರ ಹಾಕ್ಬೇಕಾದ್ರೆ ಅಥವಾ ಮನೆ ಮುಂದೆ ತುಳಸಿ ಇದ್ದಾಗ ಅಥವಾ ತುಳಸಿ ನೋಡಿದಾಗ ಜಸ್ಟ್ ಕೂತ್ಕೊಳ್ಳಿ ಒಂದು ಫ್ಯೂ ಸೆಕೆಂಡ್ಸ್. ಈ ತುಳಸಿಯಿಂದ ಬರ್ತಾ ಇರುವಂಥ ಗುಡ್ ವೈಬ್ಸ್ ಇಡೀ ಮನೆಯನ್ನು ಹರಡಿ ಮನೆ ತುಂಬ Healing ಎನರ್ಜಿಯನ್ನು ತುಂಬಿದೆ, ಗುಡ್ ವೈಬ್ಸನ್ನು ತುಂಬಿದೆ ಅಂತ ಕನೆಕ್ಟ್ ಆಗಿ. ಯಾಕಂದರೆ ಒಂದು ದೇವಸ್ಥಾನದಿಂದ ಹಿಡಿದು ಒಂದು ಕ್ರಿಸ್ಟಲ್ವರೆಗೂ, ಒಬ್ಬ ವ್ಯಕ್ತಿಯಿಂದ ಹಿಡಿದು ಒಂದು ವಿಚಾರದವರೆಗೂ ನೀವು ಕನೆಕ್ಟ್ ಆದರೆ ಮಾತ್ರ ಅದರ ಲಾಭ ಬರುತ್ತೆ. ಇಲ್ಲ ಅಂದರೆ ಎಲ್ಲಿದೆ, ಏನು, ಹೇಗೆ ಅಂತ ನಾವು ಒಂದು ಉಡಾಫೆಲ್ಲಿರ್ತೀವಿ ಅಷ್ಟೆ. ಸೊ ಕನೆಕ್ಟ್ ಆದಾಗ ಆ ಪ್ಲ್ಯಾಂಟಿಂದ definitely hundred percent scientifically proven. ಇನ್ನೊಮ್ಮೆ ಯಾವತ್ತಾದರೂ ತುಂಬ ಡೀಟೇಲ್ ಆಗಿ ಪ್ಲಾಂಟ್ಸ್ Energy ಬಗ್ಗೆ ಮಾತಾಡ್ತೀನಿ, ಅದು ಎಷ್ಟು ಅದ್ಭುತ Healing ಎನರ್ಜೀಸ್ನ ರಿಲೀಸ್ ಮಾಡುತ್ತೆ ಅಂತ I will definitely talk to you about it. Anyway, so ಇದನ್ನು ಕೂಡ ನಾವು ಮಾಡ್ಬೋದಾಗಿದೆ. ಇನ್ನು ನನ್ನ ಫೇವ್ರೆಟ್ ಮೆಥಡ್ ಹೇಳ್ಕೊಡ್ತೀನಿ, ತುಂಬ ಸುಲಭ ರೀ. ನಮ್ಗಿಂತ ಒಳ್ಳೆ Energy ನಮಗೆ ಬೇಕಾ? ಕುತ್ಕೊಳ್ಳಿ, ವಾರಕ್ಕೊಂದ್ಸತಿ ಕಂಪಲ್ಸರಿ. ಈಗ ನೀವು ಮ- ಪ್ರತಿದಿನ ಮೈ ತೊಳ್ಕೊಳ್ತೀರಾ, ವಾರದಲ್ಲಿ ಎರಡು ಸತಿ ನೆಲ ಒರೆಸ್ತೀರಾ, ಆ ಥರ ಇದು ಒಂದು ರಿಚುವಲ್. ಜಸ್ಟ್ ಕೂತ್ಕೊಳ್ಳಿ, ತರ್ಟಿ ಸೆಕೆಂಡ್ಸಿಂದ ಒಂದು ಮಿನಿಟ್ವರೆಗೂ ಜಸ್ಟ್ ಲಿವಿಂಗ್ ಹಾಲಲ್ಲಿ ಬೆಸ್ಟ್ ಅದು, because ಅಲ್ಲೇ ತುಂಬ Energy ಎಕ್ಸ್ಚೇಂಜ್ ಆಗೋದು ಮನೆಯವ್ರದ್ದೆಲ್ಲ. ಕೂತ್ಕೊಂಡು ಫ್ಯೂ ಸೆಕೆಂಡ್ಸ್ ಕಾಮ್ ಆಗಿ ಮನೆ ತುಂಬ ಬೆಳಕು ಆವರಿಸ್ತಾ ಇದೆ, ಪ್ರೀತಿ ತುಂಬಿಕೊಳ್ತಾ ಇದೆ, ಶಾಂತಿ ಯಥೇಚ್ಛವಾಗಿ ಹರಿತಾ ಇದೆ, ಸಮೃದ್ಧತೆ ಆವರಿಸಿದೆ, ಅಂಡರ್ಸ್ಟ್ಯಾಂಡಿಂಗ್ ಡೀಪನ್ ಆಗ್ತಾ ಇದೆ, ದೇವರ ಕೃಪೆ ತುಂಬಿಕೊಳ್ತಾ ಇದೆ, ಆರೋಗ್ಯದ ಶಕ್ತಿ ಹೆಚ್ಚುತ್ತಾ ಇದೆ ಅಂತ ಒಂದು ಗುಡ್ ವೈಬ್ಸನ್ನು ನಿಮ್ಮ ಹೃದಯದಿಂದ ರಿಲೀಸ್ ಮಾಡಿ. ಅದಕ್ಕಿಂತ ಬೆಸ್ಟ್ Energy, ಕ್ರಿಸ್ಟಲ್ಲು, ಥಾಟು ಅಥವಾ ಪ್ರಾಡಕ್ಟು, ಪ್ರೊಸೀಜರು ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನೀವು ಉದ್ಧಾರ ಆಗ್ತಿರ್ತೀರಾ, ಮನೆಗೂ Energy ರಿಲೀಸ್ ಮಾಡ್ತಾ ಇರ್ತೀರಾ, ಮನೆಯವ್ರು ಎಲ್ರಿಗೂ ಅದು ಟಚ್ ಆಗುತ್ತೆ. Just for a minute or two. One of my favourite methods ಇದು. ಆ್ಯಂಡ್ ಖಂಡಿತ ಮಂತ್ರ ಚಾಂಟಿಂಗ್ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಯಾವುದಾದ್ರೂ ಮಂತ್ರ ಹೇಳಿ, ಅದು ಹನುಮಾನ್ ಚಾಲೀಸ ಇರ್ಬೋದು, ಕಾಳಭೈರವ ಅಷ್ಟಕಂ ಇರ್ಬೋದು, ಸ್ವಲ್ಪ ಸ್ಟ್ರಾಂಗ್ ಆಗಿರೋ ವೈಬ್ಸ್ ಕ್ರಿಯೇಟ್ ಮಾಡುವಂಥದ್ದು, ದೇವಿ ರಕ್ಷಾ ಕವಚ ಇರಬಹುದು, ಅಥವಾ ಯಾವುದು ಗೊತ್ತಿಲ್ವಲ್ಲ ಮೇಡಮ್ ನಮಗೆ, ಓಮ್ ಆದರೂ ಹೇಳಿ ಪರವಾಗಿಲ್ಲ. ಹೇಳ್ತಾ ಈ ಮಂತ್ರದ Energy ಮನೆಯ ಮೂಲೆ ಮೂಲೆಗೂ ಹರಡ್ತಾ ಇದೆ. ಅಗ್ನಿಹೋತ್ರ ಎಲ್ಲ ಮಾಡ್ಬೇಕಾದ್ರೆ ನಾವು ಹೇಗೆ ಫೀಲ್ ಮಾಡ್ತೀವಿ ಎಂಡ್ ಆಫ್ the ಪ್ರಾಸೆಸ್ಸಲ್ಲಿ ಅಲ್ವಾ? ಸೊ ಆ ಥರ ಎಲ್ಲ ಕಡೆ ಇದು ಹರಡ್ತಾ ಇದೆ, ಒಂದು ರಕ್ಷಾ ಕವಚವನ್ನು ಕ್ರಿಯೇಟ್ ಮಾಡ್ತಾ ಇದೆ. ಒಳ್ಳೆ ಎನರ್ಜಿಯನ್ನು ಮಾತ್ರ ಒಳಗಡೆ ಬಿಡುತ್ತೆ, ಕೆಟ್ಟದನ್ನು ಅದು ನ್ಯಾಚುರಲಿ ಬೌನ್ಸ್ ಬ್ಯಾಕ್ ಮಾಡುತ್ತೆ ಅನ್ನುವಂಥ ಒಂದು, ಅಂದರೆ ಚಾಂಟಿಂಗ್ ಆದಮೇಲೆ Energy ರಿಲೀಸ್ ಆಗೋ ಆ ಒಂದು ಡೀಪ್ ಫೀಲಿಂಗ್ ಇರುತ್ತಲ್ಲ, ಸೈಲೆನ್ಸಲ್ಲಿ ಕೂತ್ಕೊಂಡು ಇದನ್ನು ಅನುಭವಿಸುವಂಥದ್ದು. ವೆಲ್, ಈಗ ಮುಖ್ಯವಾದ ಭಾಗಕ್ಕೆ ಬರ್ತೀನಿ. ಈ ಥರ ಎಷ್ಟೋ ರೆಮಿಡಿಗಳಿರುತ್ತೆ, ಆದರೆ ನಿಮ್ಮ ಮನೆಯ ಇಂಟೆನ್ಷನ್ ಏನು? ಈಗ ನಾನು ಇದನ್ನೇ ತಿನ್ನೋದು, ನಾನು ಈ ಥರದ ಜನ ಜೊತೆಲೇ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ನಾನು ಇದೇ ಥರದ ಕಾಸ್ಟ್ಯೂಮ್ ಹಾಕೋದು ಅಂತ ನಾವೆಲ್ಲ ಡಿಕ್ಲೇರ್ ಮಾಡಿಬಿಟ್ಟಿದ್ದೀವಲ್ವಾ? ಹಾಗಾದರೆ ನಿಮ್ಮ ಮನೆ ಎನರ್ಜಿನ ಯಾರು ಡಿಕ್ಲೇರ್ ಮಾಡ್ತಾರೆ? ಓನರ್ ಆಗಿ ನೀವೇ ಮಾಡಬೇಕು. ಅದು ನೀವು ಬಾಡಿಗೆ ಮನೇಲಿದ್ರೂ ಅಷ್ಟೇ, ಸ್ವಂತ ಮನೇಲಿದ್ರೂ ಅಷ್ಟೇ, ಡಸಂಟ್ ಮ್ಯಾಟರ್. ಅಥವಾ ನೀವು ಪಿ ಜಿಲಿದ್ರೂ ಅಷ್ಟೇ, ಯಾವುದಾದ್ರೂ ರೂಮಲ್ಲಿದ್ದರೂ ಅಷ್ಟೇ, that is your space ಅಲ್ವಾ? ಎಸ್. ಸೊ ನಾನೀಗೊಂದು ಪ್ರೇಯರ್ ಡಿಸ್ಪ್ಲೇ ಮಾಡ್ತೀನಿ, ಅದ್ರ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಇಲ್ಲ ಬರ್ಕೊಳ್ಳಿ. ಆ್ಯಂಡ್ ಅದನ್ನು ನೀವು ಆಗಾಗ ಯಾವಾಗೆಲ್ಲ ಈ ಪ್ರಾಸೆಸ್ ಮಾಡ್ತೀರೋ ಅವಾಗ ಹೇಳ್ಬಹುದು.
My home is a temple of peace, light, abundance and protection. Only love may enter my house. ನನ್ನ ಮನೆ ಶಾಂತಿ, ಬೆಳಕು, ಸಮೃದ್ಧತೆ ಮತ್ತು ಸುರಕ್ಷತೆಯ ದೇವಸ್ಥಾನವಾಗಿದೆ. ಇಲ್ಲಿ ಕೇವಲ ಪ್ರೀತಿಗೆ ಮಾತ್ರ ಪ್ರವೇಶವಿದೆ. ಈ ರೀತಿ ಮಲ್ಟಿಪಲ್ ಟೈಮ್ಸ್ ನೀವು ಒಂದು ಮನೆಗೆ ಅಫರ್ಮೇಷನ್, ಒಂದು ಪ್ರೇಯರ್ ಥರ ಮಾಡ್ತಾ ಇರೋದು. ನಾನಿಲ್ಲಿ ಕೊನೆಯಲ್ಲಿ ಪ್ರೀತಿಗೆ ಮಾತ್ರ ಪ್ರವೇಶವಿದೆ ಅಂತ ಹೇಳಿದೆ. ನೀವು ನೋಡಿ, ಶಾಂತಿ, ಸಮೃದ್ಧತೆ, ಗುಡ್ ಲಕ್ಕು, ಆರೋಗ್ಯ, love, whatever it is, ಎಲ್ಲ ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಲವ್ವೇ ಅಲ್ವಾ ಅಲ್ಟಿಮೇಟ್ಲಿ. ಸೊ ಅದೇ ಒಂದು ಇಂಟೆನ್ಷನಲ್ಲಿ ನೀವು ಆ ಒಂದು ಗುಡ್ Energy ಅಂದರೆ ಪ್ರೀತಿ ಅಲ್ಲದೆ ಇರೋದು ಯಾವುದೂ ಬರಬಾರ್ದು ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀರಾ ಅಷ್ಟೇ, ಫಿಲ್ಟರ್ ಔಟ್ ಮಾಡ್ತಾ ಇದ್ದೀರಾ. ಇದರಿಂದ ಖಚಿತವಾಗಿ ನಿಮ್ಮ ಮನೆಯಲ್ಲಿ, ನಿಮ್ಮ ಮನಸ್ಥಿತಿಯಲ್ಲಿ, ಮನೆಯವರಲ್ಲಿ ಒಂದು ಪಾಸಿಟಿವ್ ಅಪ್ಲಿಫ್ಟ್ಮೆಂಟ್ ಅಂತ ಹೇಳ್ತೀವಲ್ಲ, Energy ಬೂಸ್ಟರ್ ಥರ ಇದು ಖಂಡಿತ ವರ್ಕ್ ಆಗುತ್ತೆ. ಈ ಇಷ್ಟು ರೆಮಿಡಿಯಲ್ಲಿ ನಿಮ್ಮ ಫೇವ್ರೇಟ್ ಯಾವುದು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. I'll be definitely looking forward for your feedback and your comments. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಬೇರೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕೇಳಿ. ಆ್ಯಂಡ್ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ, ಔಷಧರಹಿತ ಚಿಕಿತ್ಸೆಗೆ ಸಂಬಂಧಪಟ್ಟಾಗೆ ಇನ್ಯಾವೆಲ್ಲ ಟಾಪಿಕ್ಸ್ ಬಗ್ಗೆ ನೀವು ತಿಳ್ಕೊಳ್ಳೋಕೆ ಇಷ್ಟಪಡ್ತೀರಾ ಅದನ್ನು ಕೂಡ ಸಜೆಸ್ಟ್ ಮಾಡಿ. I'll be definitely open towards receiving your feedback. ನಮ್ಮ Dr Purvi Jayaraj ಇಂಗ್ಲೀಷ್ ಮತ್ತು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನಮ್ಮ Dr Purvi Jayaraj ವಾಟ್ಸ್ಆ್ಯಪ್ ಚಾನೆಲ್ನ ಕಮ್ಯುನಿಟಿಗೆ ನೀವು ಸೇರಿಕೊಂಡ್ರೆ ನಿಮಗೆ ಪ್ರತಿನಿತ್ಯ ವೆಲ್ನೆಸ್ಗೆ ಸಂಬಂಧಪಟ್ಟಂತಹ ಹಲವಾರು Affirmations, ವಿಡಿಯೋ ಸಜೆಷನ್ಸ್ ಬರ್ತಾನೆ ಇರುತ್ತೆ ಆಟ್ your finger tips. ಮತ್ತೆ ಸಿಗ್ತೀನಿ ಇನ್ನೊಂದು ಔಷಧ ಚಿಕಿತ್ಸೆಯ ಸಲಹೆ ಜೊತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.